ಜ್ಯೋತಿಷ್ಶಾಸ್ತ್ರ ಫಲವನ್ನು ಹೇಳುವಾಗ ಯಾರೇ ಜ್ಯೋತಿಷಿ ಇರಲಿ, ಪೂರ್ವಮಾಯು ಪರೀಕ್ಷೇತ, ಮೊದಲು ಅವನ ಆಯುಷ್ಯ ಎಷ್ಟು ಪರಿಗಣಿಸು, ಆಮೇಲೆ ಉಳಿದ ಲಕ್ಷಣಗಳನ್ನು ಹೇಳು. ಆಯುಷ್ಯ ಇಲ್ಲದೆ ಇದ್ದರೆ ಉಳಿದೆಲ್ಲ ಯೋಗವನ್ನು ಹೇಳಿ ಏನು ಪ್ರಯೋಜನ?
ಹಾ ನಿಜ.
ಇದನ್ನು ಜ್ಯೋತಿಷ್ಶಾಸ್ತ್ರಜ್ಞರು ಅವನಿಗೆ ಜ್ಯೋತಿಷಿಗೆ ಒಂದು ಕಟ್ಟಪ್ಪಣೆ ಮಾಡಿದ್ದಾರೆ. ಚಂದ್ರದಶ ಚಂದ್ರಭುಕ್ತಿ ಪ್ರಾರಂಭ ಆದರೆ ಆರಂಭದಲ್ಲಿ ಅದು ಹತ್ತು ವರ್ಷ ಇರ್ತದೆ.
ಹಾ ಹಾ
ಆದರೆ ಗಣಿತ ವಿಭಾಗ ಮಾಡುವಾಗ ಕೆಲವು ದಶಾಭುಕ್ತಿಗಳು ಗರ್ಭದಲ್ಲೇ ಕಳೆದು ಹೋಗಿರ್ತದೆ.
ಹೌದು.
ಆವಾಗ ಏನು ಮಾಡ್ತಾರೆ ಜ್ಯೋತಿಷ್ಯಜ್ಞರು ಅಂದರೆ, ಗಣಿತ ಹಾಕಿ ಚಂದ್ರದಶೆ ಎಷ್ಟು ಗರ್ಭದಲ್ಲಿ ಕಳೆದಿದೆಯೋ ಉಳಿದನ್ನ ಲೆಕ್ಕ ಇಟ್ಟುಕೊಂಡು ಅಲ್ಲಿಂದ ದಶಾಭುಕ್ತಿಯನ್ನು ಪ್ರಾರಂಭ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ವ್ಯಕ್ತಿ ಇಂತಹ ದಶೆಯಲ್ಲಿ ಇಂತಹ ಭುಕ್ತಿಯಲ್ಲಿ ಹುಟ್ಟಿದಾನೆ, ಆ ದಶೆಗೆ ಇಷ್ಟು ವರ್ಷ, ಭುಕ್ತಿ ಇಷ್ಟು ವರ್ಷ ಅಂತ ಅದನ್ನು ಪರಿಗಣನೆ ಮಾಡ್ತಾ ಹೋಗಿದ್ದಾರೆ.
ಹ್ಮ್.
ಆ ದಶಾಭುಕ್ತಿಲಿ ಆಗ್ತಕ್ಕಂಥ ಪುಣ್ಯ ಪಾಪಗಳ ನಿರ್ಣಯ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಪೂರ್ವಜನ್ಮದ ಕರ್ಮದ ಪುಣ್ಯ ಪಾಪದ ನಿರ್ಣಯ ಅಲ್ಲಾಗ್ತದೆ.
ಹ್ಮ್ ಹ್ಮ್
ಆವಾಗ ಆ ದಶಾಭು ಕಾರಕರು ಭುಕ್ತಿಕಾರಕರು ಸೇರಿದಾಗ ಇವನು ಯಾವ ರೀತಿ ಪುಣ್ಯ ಫಲವನ್ನು ಅನುಭವಿಸ್ತಾನೆ, ಯಾವ ರೀತಿಯಾಗಿ ಕೆಟ್ಟ ಫಲವನ್ನು ಅನುಭವಿಸ್ತಾನೆ ಹೇಳ್ತಕ್ಕಂಥದ್ದು ಅಲ್ಲಿ ಮುಂದೆ ಫಲಜ್ಯೋತಿಷ್ಯಕಾರರು ವಿವಾರ ವಿವರವಾಗಿ ವಿಸ್ತಾರವಾಗಿ ಹೇಳಿದ್ದಾರೆ.
ಹ್ಮ್ ಹ್ಮ್
ಇದರಲ್ಲಿ ದಶಾ ಭುಕ್ತಿ, ಸೂಕ್ಷ್ಮ ಭುಕ್ತಿ, ಪ್ರಾಣಭುಕ್ತಿ ಅಂತ ಇನ್ನು ಅಂತರಾಂತರ ಭುಕ್ತಿ ಅಂತ ಅಲ್ಲಿ ವಿಭಾಗ ಇದೆ. ಅದನ್ನು ಸ್ಥೂಲವಾಗಿ ನಾನು ಪರಿಚಯ ಮಾಡಿಸ್ತಾ ಇದ್ದೇನೆ ಈಗ.
ಹ್ಮ್ ಹ್ಮ್
ಈ ಗ್ರಹಗಳಲ್ಲಿ ಮೇಷದಲ್ಲಿ ರವಿ ಇದ್ದರೆ ಅವನ ಜೊತೆಗೆ ಅಕ್ಕಪಕ್ಕದಲ್ಲಿ ಶುಕ್ರ ಬುಧರು ಇರ್ತಾರೆ, ಬಹಳ ದೂರ ಹೋಗುವುದಿಲ್ಲ.
ಹ್ಮ್ ಹ್ಮ್
ಇದು ಗ್ರಹ ಮಂಡಲದಿಂದ ನೋಡಬಹುದು.
ಹ್ಮ್ ಹ್ಮ್
ಹಾಗೆಯೇ ಗುರು ಸ್ವಲ್ಪ ದೂರದಲ್ಲಿ ಇರ್ತಾನೆ ಸಂಚಾರ ಮಾಡ್ತಾ ಇರುವಾಗ. ಹಾಗೆ ಕುಜ, ಹಾಗೆ ಶನಿ ಮಾತ್ರ ಇನ್ನೂ ದೂರದಲ್ಲಿ ಇರ್ತಾನೆ. ಗ್ರಹ ಮಂಡಲದಲ್ಲಿ ಶನಿ ದೂರದಲ್ಲಿ ಇರ್ತಾನೆ. ಅವನು ಮೂವತ್ತು ವರ್ಷಕ್ಕೊಂದು ಚಕ್ರವನ್ನು ಸುತ್ತಾನೆ.
ಹೌದು.
ಈ ಸುತ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೇಗೆ ರವಿಯು ಮೇಷ ವೃಷಭ ಮಿಥುನ ಸಂಕ್ರಾಂತಿಯಂತೆ ಸುತ್ತುತ್ತಾನೋ, ಉಳಿದ ಗ್ರಹಗಳು ಹಾಗೆ ಅವನ ಜೊತೆ ಸುತ್ತುತ್ತಾ ಇರ್ತವೆ.
ಹ್ಮ್.
ಇದನ್ನ ಒಂದನ್ನು ಕುಂಡಲಿ ಇಟ್ಟುಕೊಂಡು ಅದನ್ನ ಉದಾಹರಣೆಗೆ ತೋರಿಸಬಹುದು.
ಹ್ಮ್.
ಬಾಯಲ್ಲಿ ವರ್ಣನೆ ಮಾಡಿದರೆ ವೀಕ್ಷಕರಿಗೆ ಶ್ರೋತೃಗಳಿಗೆ ಇದನ್ನ ತಿಳಿದುಕೊಳ್ಳೋದು ಕಷ್ಟ. ಇದನ್ನು ಮಾಡ್ತಾ ಇದಕ್ಕೆ ವಿಂಶೋತ್ತರಿ ದಿಶಾ ಅಂತ ಕರೆದಿದ್ದಾರೆ.
ಹ್ಮ್.
ಒಬ್ಬ ಮನುಷ್ಯನು ಜ್ಯೋತಿಷ್ಶಾಸ್ತ್ರ ಪ್ರಕಾರ ನೂರಿಪ್ಪತ್ತು ವರ್ಷ ಪರಮಾಯುಷ್ಯ.
ಆ ನೂರಿಪ್ಪತ್ತು ಪರಮ ವರ್ಷ ಪರಮಾಯುಷ್ಯಗಳಲ್ಲಿ ಈ ಚಂದ್ರದಶೆಯಿಂದ ಪ್ರಾರಂಭವಾದರೆ ನೂರಿಪ್ಪತ್ತು ವರ್ಷ ಅಲ್ಲಿ ಬರುವವರೆಗೆ ಆಗತ್ತೆ ಅದು.
ಹಾ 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 ಹಾ.
ಆದರೆ ಅವನು ನೂರಿಪ್ಪತ್ತು ವರ್ಷ ಬದುಕುತ್ತಾನೋ ಹೇಗೋ ಅಂತ ವಿಚಾರ ಮಾಡುವಾಗ ಅವನವನ ಪುಣ್ಯ ಪಾಪ ಕರ್ಮ ಅನುಸಾರವಾಗಿ ಆಯಾ ದಶಾಭುಕ್ತಿ ಕಾಲಗಳಲ್ಲಿ ಶುಭ ಫಲ ಅಶುಭ ಫಲ, ರೋಗ ರುಜಿನಗಳು, ಸುಖ ದುಃಖಗಳು ಎಲ್ಲ ಆಗ್ತಾ ಹೋಗ್ತವೆ.
ಹ್ಮ್ ಹ್ಮ್.
ಆದ್ರಿಂದ ಎಲ್ಲ ಹುಟ್ಟಿದ ವ್ಯಕ್ತಿಯು ನೂರಿಪ್ಪತ್ತು ವರ್ಷ ಬದುಕ್ತಾನೆ ಎಂಬ ಭರವಸೆ ಜೀವಿಗೆ ಇಲ್ಲ. ಒಬ್ಬ ವ್ಯಕ್ತಿ ತಾಯಿಯ ಗರ್ಭದಲ್ಲೇ ಸತ್ತು ಹೋಗಬಹುದು, ಹುಟ್ಟಿದಾಗ ಹೋಗಬಹುದು, ಅಥವಾ ಹತ್ತು ವರ್ಷ ಇರಬಹುದು, ಅಥವಾ ಇಪ್ಪತ್ತು ವರ್ಷ, ಅಥವಾ ಐವತ್ತು ವರ್ಷ, ಎಂಬತ್ತು ವರ್ಷ, ನೂರು ವರ್ಷ, ನೂರಿಪ್ಪತ್ತು ವರ್ಷ ಬದುಕ್ತಕ್ಕಂಥ ವ್ಯಕ್ತಿಯು ಒಂದು ಕೋಟಲ್ಲಿ ಒಂದು ಎರಡು ಜನ ಸಿಗಬಹುದು.
ಹೌದು, ನಿಜ.
ಇದರಲ್ಲಿ ಚಂದ್ರದಶೆಯಲ್ಲಿ ಪ್ರಾರಂಭವಾಗಿ ಹುಟ್ಟಿರ್ತಕ್ಕಂಥ ಈ ಮಗುವಿಗೆ ಆಯಾ ದಶಾಭುಕ್ತಿನಾಥರ ಫಲವ ಕೊಡುವ ಕಾಲದಲ್ಲಿ ಇವನ ಸುಖ ದುಃಖಗಳು, ಲಾಭ ನಷ್ಟ, ರೋಗ ರುಜಿನಗಳು ಮತ್ತು ಹತ್ತಿರ ಸಂಬಂಧಿಗಳ ವಿಯೋಗ, ತಂದೆ ತಾಯಿ ಇರಬಹುದು, ಅಣ್ಣ ತಮ್ಮಂದಿರಿರ್ಬೋದು, ಮದುವೆಯಾಗಿ ಹೆಂಡತಿ ಮಕ್ಕಳು ಇರಬಹುದು, ಅಥವಾ ಮಿತ್ರರಿರ್ಬೋದು, ಇವರೆಲ್ಲ ವಿಯೋಗ ಸುಯೋಗ ಸಂಯೋಗಗಳಾಗ್ತಾ ಇರ್ತವೆ.
ಹೌದು.
ಇದನ್ನು ಸಹ ಇಲ್ಲಿಂದ ನಾವು ತಿಳಿಯಬಹುದು.
ಹ್ಮ್ ಹ್ಮ್
ಆಯಾ ದಶಾಭುಕ್ತಿ ಕಾಲದಲ್ಲಿ ನಿನಗೆ ಮಾತಾಪಿತೃ ಸಂಬಂಧವಾದ ಸುಖ ಒಂದು ಕೊರತೆ ಆಗ್ತದೆ ಎಂಬ ಅಭಿಪ್ರಾಯವನ್ನು ಕೊಡಬಹುದು.
ಹ್ಮ್ ಹ್ಮ್.
ತಜ್ಞ ಜ್ಯೋತಿಷ್ಯಜ್ಞನಿಗೆ ಮಾತ್ರ ಸಾಧ್ಯ. ಆದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಆಯುಸ್ಸನ್ನು ಸಹ ಹೇಳಬೇಡ ಅಂತಂದು ಒಂದು ಅವರಿಗೆ ಕಂಡೀಷನ್ ಹಾಕಿದ್ದಾರೆ. ಆದ್ರಿಂದ ಜ್ಯೋತಿಷ್ಶಾಸ್ತ್ರ ಫಲವನ್ನು ಹೇಳುವಾಗ ಯಾರೇ ಜ್ಯೋತಿಷಿ ಇರಲಿ, ಪೂರ್ವಮಾಯು ಪರೀಕ್ಷೇತ, ಮೊದಲು ಅವನ ಆಯುಷ್ಯ ಎಷ್ಟು ಪರಿಗಣಿಸು, ಆಮೇಲೆ ಉಳಿದ ಲಕ್ಷಣಗಳನ್ನು ಹೇಳು. ಆಯುಷ್ಯ ಇಲ್ಲದೆ ಇದ್ದರೆ ಉಳಿದೆಲ್ಲ ಯೋಗವನ್ನು ಹೇಳಿ ಏನು ಪ್ರಯೋಜನ?
ಹಾ, ನಿಜ.
ಇದನ್ನು ಜ್ಯೋತಿಷ್ಶಾಸ್ತ್ರಜ್ಞರು ಅವನಿಗೆ ಜ್ಯೋತಿಷಿಗೆ ಒಂದು ಕಟ್ಟಪ್ಪಣೆ ಮಾಡಿದ್ದಾರೆ. ಮನುಷ್ಯನು ಗರ್ಭದಲ್ಲಿದ್ದಾಗ ಎರಡೂವರೆ ಮೂರು ತಿಂಗಳ ಒಳಗೆ ಹೆಣ್ಣು ಗಂಡು ನಿರ್ಣಯ ಆಗ್ತದೆ.
ಹೌದು.
ನಿರ್ಣಯ ಆದ್ಮೇಲೆ ಅವರ ಸುಯೋಗ, ತಾಯಿ ಮಗುವಿನ ಯೋಗ ಚೆನ್ನಾಗಿದ್ದಲ್ಲಿ ಪ್ರಪಂಚಕ್ಕೆ ಮಗು ಬರ್ತದೆ. ಅಲ್ಲಿಂದ ಜಾತಕ ಹೇಳ್ತಕ್ಕಂತಹದ್ದು, ಜಾತ ಅಂದ್ರೆ ಹುಟ್ಟು ಅಂತ, ಹುಟ್ಟಿನ ಸಂಬಂಧವಾಗಿರ್ತಕ್ಕಂಥ ಗಣಿತ ಮತ್ತು ಫಲವೇ ಉಳ್ಳಂಥದ್ದೇ ಜಾತಕ. ಸಂಸ್ಕೃತದಲ್ಲಿ ಕ ಅಂದ್ರೆ ಸ್ವಾರ್ಥ ಸ್ವಾರ್ಥ ಕಪ್ರತ್ಯಯ ಅಂತ ಹೇಳ್ತಾರೆ, ವ್ಯಾಕರಣ ಪರಿಭಾಷೆ ಇದು.
ಹ್ಮ್.
ಅದಕ್ಕೆ ಜಾತಕ ಅಂತ ಕರೆದ್ರು.
ಹ್ಮ್.
ಹುಟ್ಟಿದ ಮಗುವಿನ ಕಾಲವನ್ನ ತಿಳಿದು ಆ ರವಿಚಂದ್ರಾದಿ ಗ್ರಹಗಳು ಕೊಡ್ತಕ್ಕಂಥ ಫಲಕ್ಕೆ ಮುಂದೆ ಏನೇನಾಗ್ತದೆ ಹೋಗ್ತದೆಯೋ ಅದೆಲ್ಲನೂ ತಿಳಿಸ್ತಕ್ಕಂಥ ಕುಂಡಲಿಗೆ ಜಾತಕ ಅಂತ ಹೆಸರು.
ಹ್ಮ್. ಹ್ಮ್.
ಇದಕ್ಕೆ ಕುಂಡಲಿ ಅಂತ ಹೇಳ್ತಾರೆ, ಜನ್ಮ ಕುಂಡಲಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಈ ಗ್ರಹಗಳಿಗೆ ಸ್ವಸ್ಥಾನ, ಮಿತ್ರಸ್ಥಾನ, ಉಚ್ಚಸ್ಥಾನ, ಮಿತ್ರಸ್ಥಾನ, ಶತ್ರುಸ್ಥಾನ ಎಲ್ಲವನ್ನೇ ತಿಳಿಸಿದೆ.
ಹೌದು.
ಹಾಗೆಯೇ ಅಂಶಬಲ ಅಂತ ಹೇಳ್ತಾರೆ ಇದಕ್ಕೆ. ತ್ರಿಂಶಾಂಶ, ದ್ವಾದಶಾಂಶ, ನವಾಂಶ ಅಂತ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಯೋ ಒಬ್ಬ ರಥಿಕನಿಗೆ, ರಥವನ್ನು ಹತ್ತಿದವನಿಗೆ ಸಾರಥಿ ಮತ್ತು ಆಯುಧ
ಹೌದು.
ಇವೆಲ್ಲವೂ ಇದ್ದ ಹಾಗೆ ಈ ಗ್ರಹಗಳಿಗೆ ಬಲಾಬಲ ನಿರ್ಣಯ ಮಾಡುವಾಗ ಈ ಅಂಶಗಳನ್ನು ನಾವು ತಿಳಿಸಬೇಕಾಗುತ್ತೆ.
ಹ್ಮ್ ಹ್ಮ್.
ಇದರಲ್ಲಿ ಅಂಶ ಕುಂಡಲಿ, ಭಾವಕುಂಡಲಿ ಅಂತ ಇದೆ.
ಹ್ಮ್.
ಇವೆಲ್ಲ ಫಲ ಹೇಳುವಾಗ ಅದನ್ನೆಲ್ಲ ಪರಿಗಣನೆ ಮಾಡ್ತೇವೆ ನಾವು.
ಹ್ಮ್. ಮತ್ತೆ ಇನ್ನೊಂದು ವಿಚಾರ, ಆ ನಿಮಗೆ ಯಾವ್ದಾದ್ರು ಕ್ವಶನ್ ಕೇಳುವಂತಹ ಮನಸ್ಸಿದ್ದರೆ ದಯವಿಟ್ಟು Vrishadhvaja Studio ಆ, ಮೇಲಿಗೆ ನೀವು ಆ ಕ್ವಶನ್ ಅನ್ನ ಮೇಲ್ ಮಾಡ್ಬೋದು ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆ ಕ್ವಶನ್ ಅನ್ನು ಹಾಕ್ಬೋದು. ಅದಕ್ಕೆ ಸರಿಯಾದ ಉತ್ತರವನ್ನ ವಿದ್ವಾನ್ ನರಹರಿ ಭಟ್ರಾದವರು ನಿಮಗೆ ತಿಳಿಸ್ಕೊಡ್ತಾರೆ. ಈ video ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.